ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸಲ್ಪಡುವ ಮಣಿ ಎಂದರೆ ಅದು ರುದ್ರಾಕ್ಷಿ ಮಣಿ. ರುದ್ರಾಕ್ಷಿ ಮರದ ಹಣ್ಣುಗಳು ನೋಡಲು ನೀಲಿ ಬಣ್ಣದ್ದಾಗಿರುತ್ತವೆ. ಈ ಹಣ್ಣಿನ ಒಳಗಿರುವಂತಹ ಗಟ್ಟಿಯಾದ ಬೀಜವೇ ನಾವು ಬಳಸುವ ರುದ್ರಾಕ್ಷಿ. ಹಿಮಾಲಯ ಪ್ರದೇಶದಲ್ಲಿಯೇ ಅತಿ ಹೆಚ್ಚಾಗಿ ರುದ್ರಾಕ್ಷಿ ಮರಗಳು ಕಂಡುಬರುತ್ತವೆ. ರುದ್ರಾಕ್ಷಿ ಎನ್ನುವ ಪದವು ಎರಡು ಸಂಸ್ಕೃತ ಪದಗಳ ಸಮ್ಮಿಲನವಾಗಿದೆ. ರುದ್ರ ಎಂದರೆ ಶಿವಪರಮಾತ್ಮರು, ಅಕ್ಷ ಎಂದರೆ ಕಣ್ಣೀರು ಎಂಬರ್ಥ ಬರುತ್ತದೆ. ಪುರಾಣಗಳ ಪ್ರಕಾರ ಜಗತ್ತಿನ ಕಲ್ಯಾಣಕ್ಕಾಗಿ ಸಾವಿರಾರು ವರ್ಷಗಳ ಕಾಲ ಧ್ಯಾನದಲ್ಲಿ ಮುಳುಗಿದ್ದಂತಹ ಶಿವಪರಮಾತ್ಮರು ಕಣ್ಣುಗಳನ್ನು ತೆರೆದಾಗ ಅವರ ಕಣ್ಣಿನಿಂದ ಉದುರಿದಂತಹ ಆನಂದ ಬಾಷ್ಪದ ಹನಿಗಳೇ ಭೂಮಿಯ ಮೇಲೆ ಬಿದ್ದು ರುದ್ರಾಕ್ಷಿ ಮರಗಳು ಹುಟ್ಟಿದವಂತೆ. ಹೀಗಾಗಿಯೇ ರುದ್ರಾಕ್ಷಿಯನ್ನು ಶಿವಪರಮಾತ್ಮರ ಸಾಕ್ಷಾತ್ ರೂಪವೆಂದೇ ಭಾವಿಸಲಾಗುತ್ತದೆ. ರುದ್ರಾಕ್ಷಿಯನ್ನು ಶಿವದೇವರ ಪ್ರತೀಕವಾಗಿ ಧಾರಣೆ ಮಾಡಲಾಗುತ್ತದೆ, ಮನೆಯಲ್ಲಿ ಪೂಜಿಸಲಾಗುತ್ತದೆ ಮತ್ತು ಆಧ್ಯಾತ್ಮಿಕ ಸಾಧನೆಗೆ ರುದ್ರಾಕ್ಷಿಯ ಜಪಮಾಲೆಯನ್ನು ಸಹ ಬಳಸಲಾಗುತ್ತದೆ. ರುದ್ರಾಕ್ಷಿ ಧರಿಸುವವರನ್ನು ಶಿವಪರಮಾತ್ಮರು ರಕ್ಷಿಸುತ್ತಾರೆ ಮತ್ತು ಅವರ ಎಲ್ಲ ಕಷ್ಟಗಳನ್ನು ಶಿವಪರಮಾತ್ಮರು ದೂರ ಮಾಡುತ್ತಾರೆ ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ರುದ್ರಾಕ್ಷಿಯ ಮೇಲೆ ನೈಸರ್ಗಿಕವಾಗಿ ಗೆರೆಗಳಿರುತ್ತವೆ. ಈ ಗೆರೆಗಳನ್ನು ಮುಖಗಳು ಎಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಒಂದು ಮುಖದಿಂದ ಹಿಡಿದುಕೊಂಡು ಹದಿನಾಲ್ಕು ಮುಖದವರೆಗಿನ ರುದ್ರಾಕ್ಷಿಗಳು ಕಂಡುಬರುತ್ತವೆ. ಪ್ರತಿಯೊಂದು ಮುಖದ ರುದ್ರಾಕ್ಷಿಯೂ ಸಹ ಒಂದೊಂದು ನಿರ್ದಿಷ್ಟ ಗ್ರಹದಿಂದ ಆಳಲ್ಪಡುತ್ತದೆ. ನಮ್ಮ ಜಾತಕಗಳಲ್ಲಿ ಯಾವುದಾದರೂ ಗ್ರಹ ದೋಷವಿದ್ದಲ್ಲಿ ಆ ಗ್ರಹಕ್ಕೆ ಸಂಬಂಧಪಟ್ಟ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಅಷ್ಟೇ ಅಲ್ಲದೆ ಪ್ರತಿಯೊಂದು ಮುಖದ ರುದ್ರಾಕ್ಷಿಯೂ ಸಹ ಒಂದೊಂದು ದೇವತೆಯ ಶಕ್ತಿಯನ್ನು ಹೊಂದಿರುತ್ತದೆ. ಆಯಾ ಮುಖದ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಆಯಾ ದೇವತೆಯ ಆಶೀರ್ವಾದ ನಮಗೆ ದೊರೆಯುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ರುದ್ರಾಕ್ಷಿಯ ಹದಿನಾಲ್ಕು ವಿಧಗಳು ಯಾವುವು, ಯಾವ ರುದ್ರಾಕ್ಷಿ ಯಾವ ಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿದೆ, ಆ ರುದ್ರಾಕ್ಷಿಯ ಅಧಿದೇವತೆ ಯಾರು ಮತ್ತು ಯಾವ ರುದ್ರಾಕ್ಷಿಯನ್ನು ಧಾರಣೆ ಮಾಡಿದರೆ ಯಾವ ಯಾವ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ರುದ್ರಾಕ್ಷಿಯ ಹದಿನಾಲ್ಕು ವಿಧಗಳು. ಏಕಮುಖಿ ರುದ್ರಾಕ್ಷಿ. ಏಕಮುಖಿ ರುದ್ರಾಕ್ಷಿ ಎಂದರೆ ಒಂದು ನೈಸರ್ಗಿಕ ಗೆರೆ ಅಥವಾ ಮುಖ ಹೊಂದಿರುವ ರುದ್ರಾಕ್ಷಿ. ಇದನ್ನು ರುದ್ರಾಕ್ಷಿಗಳಲ್ಲಿಯೇ ಅತ್ಯಂತ ಶ್ರೇಷ್ಠ ಎಂದು ಪರಿಗಣಿಸಲಾಗುತ್ತದೆ. ಏಕಮುಖಿ ರುದ್ರಾಕ್ಷಿ ಹೆಚ್ಚಾಗಿ ಅರ್ಧಚಂದ್ರಾಕೃತಿಯಲ್ಲಿ ಇರುತ್ತದೆ. ಏಕಮುಖಿ ರುದ್ರಾಕ್ಷಿಯನ್ನು ಸಾಕ್ಷಾತ್ ಶಿವದೇವರ ಪ್ರತಿರೂಪ ಎಂದೇ ನಂಬಲಾಗುತ್ತದೆ.
ಏಕಮುಖಿ ರುದ್ರಾಕ್ಷಿ ಪ್ರಕೃತಿಯಲ್ಲಿ ಕಂಡುಬರುವುದೇ ಬಹಳ ವಿರಳ. ಹಾಗಾಗಿಯೇ ಇದರ ಬೆಲೆ ಬಹಳ ಹೆಚ್ಚಾಗಿರುತ್ತದೆ. ಏಕಮುಖಿ ರುದ್ರಾಕ್ಷಿಯ ಅಧಿಪತಿ ಸೂರ್ಯಗ್ರಹ. ಹಾಗಾಗಿಯೇ ಇದರ ಧಾರಣೆಯಿಂದ ಜಾತಕದಲ್ಲಿರುವಂತಹ ಸೂರ್ಯನ ದೋಷಗಳೆಲ್ಲ ನಿವಾರಣೆಯಾಗುತ್ತವೆ. ಸೂರ್ಯ ಇದನ್ನು ಆಳುವ ಗ್ರಹವಾದ್ದರಿಂದ ಏಕಮುಖಿ ರುದ್ರಾಕ್ಷಿಯನ್ನು ಧರಿಸುವುದರಿಂದ ನಾಯಕತ್ವದ ಗುಣ ಹಾಗೂ ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ. ಭಯ, ಆಂತರಿಕ ಮತ್ತು ಮಾನಸಿಕ ಒತ್ತಡಗಳೆಲ್ಲ ನಿವಾರಣೆಯಾಗುತ್ತವೆ. ದ್ವಿಮುಖಿ ರುದ್ರಾಕ್ಷಿ. ದ್ವಿಮುಖಿ ರುದ್ರಾಕ್ಷಿಯಲ್ಲಿ ಪ್ರಾಕೃತಿಕವಾಗಿ ಎರಡು ಮುಖಗಳಿರುತ್ತವೆ. ಅಂದರೆ ಈ ರುದ್ರಾಕ್ಷಿ ಅರ್ಧನಾರೀಶ್ವರರ ಸ್ವರೂಪ. ಈ ರುದ್ರಾಕ್ಷಿಯಲ್ಲಿ ಶಿವಪರಮಾತ್ಮರು ಮತ್ತು ಶಕ್ತಿಯ ರೂಪವಿರುತ್ತದೆ. ದ್ವಿಮುಖಿ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಪತಿಪತ್ನಿಯರ ಕಲಹಗಳೆಲ್ಲ ನಿವಾರಣೆಯಾಗುತ್ತವೆ. ಉತ್ತಮ ಗೃಹಸ್ಥ ಜೀವನದ ಸುಖ, ಶಾಂತಿ, ಸೌಭಾಗ್ಯವನ್ನು ದ್ವಿಮುಖಿ ರುದ್ರಾಕ್ಷಿ ನಮಗೆ ತಂದುಕೊಡುತ್ತದೆ. ದ್ವಿಮುಖಿ ರುದ್ರಾಕ್ಷಿಯನ್ನು ಆಳುವ ಗ್ರಹ ಚಂದ್ರ. ಚಂದ್ರನ ದೋಷವಿರುವವರು ಮತ್ತು ಮಾನಸಿಕ ಒತ್ತಡ, ಅಸ್ಥಿರತೆ ಮತ್ತು ಗೊಂದಲಗಳಿರುವವರು ದ್ವಿಮುಖಿ ರುದ್ರಾಕ್ಷಿಯನ್ನು ಧರಿಸುವುದು ಉತ್ತಮ. ತ್ರಿಮುಖಿ ರುದ್ರಾಕ್ಷಿ. ತ್ರಿಮುಖಿ ರುದ್ರಾಕ್ಷಿಯಲ್ಲಿ ಮೂರು ಮುಖಗಳಿರುತ್ತವೆ. ಇದು ಅಗ್ನಿದೇವನ ಸಾಕ್ಷಾತ್ ಸ್ವರೂಪ ಎಂದು ಪುರಾಣಗಳು ತಿಳಿಸಿಕೊಡುತ್ತವೆ. ಅಗ್ನಿಯು ಹೇಗೆ ಅಶುದ್ಧ ವಸ್ತುಗಳನ್ನು ಸುಟ್ಟು ಪವಿತ್ರಗೊಳಿಸುತ್ತಾನೋ ಹಾಗೆಯೇ ತ್ರಿಮುಖಿ ರುದ್ರಾಕ್ಷಿ ಧರಿಸುವವರ ಹಿಂದಿನ ಜನ್ಮದ ಪಾಪಗಳು ಮತ್ತು ನಕಾರಾತ್ಮಕ ಕರ್ಮಗಳೆಲ್ಲ ನಾಶವಾಗುತ್ತವೆ. ಹಾಗೆಯೇ ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿಯೂ ಸಹ ವೃದ್ಧಿಯಾಗುತ್ತದೆ. ತ್ರಿಮುಖಿ ರುದ್ರಾಕ್ಷಿ ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ. ಇದನ್ನು ಧರಿಸಿದರೆ ಕುಜದೋಷ ಅಥವಾ ಮಂಗಳ ದೋಷಗಳಿಂದ ಉಂಟಾಗುವ ವೈವಾಹಿಕ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಚತುರ್ಮುಖಿ ರುದ್ರಾಕ್ಷಿ. ಚತುರ್ಮುಖಿ ರುದ್ರಾಕ್ಷಿ ಅಥವಾ ನಾಲ್ಕು ಮುಖದ ರುದ್ರಾಕ್ಷಿಯು ಸೃಷ್ಟಿಕರ್ತನಾದ ಬ್ರಹ್ಮದೇವನ ಸ್ವರೂಪ. ಇದನ್ನು ಧರಿಸುವುದರಿಂದ ಬುದ್ಧಿಶಕ್ತಿ ಮತ್ತು ಸ್ಮರಣಶಕ್ತಿ ವೃದ್ಧಿಯಾಗುತ್ತದೆ, ಏಕಾಗ್ರತೆ ಸುಧಾರಿಸುತ್ತದೆ. ವಿದ್ಯಾರ್ಥಿಗಳು ಚತುರ್ಮುಖಿ ರುದ್ರಾಕ್ಷಿಯನ್ನು ಧರಿಸಿದರೆ ವಿದ್ಯೆಯಲ್ಲಿ ಬಹಳ ಒಳ್ಳೆಯ ಪ್ರಗತಿಯನ್ನು ಸಾಧಿಸಬಹುದು ಮತ್ತು ಮಾತುಗಾರಿಕೆಯಲ್ಲಿಯೂ ಸಹ ಪಾಂಡಿತ್ಯವನ್ನು ಪಡೆದುಕೊಳ್ಳಬಹುದು. ಸಭೆ ಸಮಾರಂಭಗಳಲ್ಲಿ ಮಾತನಾಡುವಂತಹ ಭಯ ಇರುವವರಿಗೆ ಚತುರ್ಮುಖಿ ರುದ್ರಾಕ್ಷಿ ಧೈರ್ಯವನ್ನು ನೀಡುತ್ತದೆ. ಚತುರ್ಮುಖಿ ರುದ್ರಾಕ್ಷಿ ಬುಧಗ್ರಹದ ಆಧಿಪತ್ಯವನ್ನು ಹೊಂದಿದೆ. ಬುಧಗ್ರಹ ಸ್ಮರಣಶಕ್ತಿ, ಸಂವಹನ ಶಕ್ತಿ ಮತ್ತು ಬುದ್ಧಿವಂತಿಕೆಗೆ ಕಾರಕ ಗ್ರಹ. ಬುಧಗ್ರಹ ಜಾತಕದಲ್ಲಿ ದುರ್ಬಲನಾಗಿದ್ದಲ್ಲಿ ಚತುರ್ಮುಖಿ ರುದ್ರಾಕ್ಷಿ ಬಹಳ ಸಹಕಾರಿ. ಪಂಚಮುಖಿ ರುದ್ರಾಕ್ಷಿ. ಪಂಚಮುಖಿ ರುದ್ರಾಕ್ಷಿಯು ಶಿವದೇವರ ಒಂದು ರೂಪವೆನಿಸಿಕೊಂಡಿರುವ ಕಾಲಾಗ್ನಿ ರುದ್ರರ ಸ್ವರೂಪ.
ಪಂಚಮುಖಿ ರುದ್ರಾಕ್ಷಿಯ ಐದು ಮುಖಗಳು ಶಿವದೇವರ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಹಾಗೂ ಈಶಾನ ಮುಖಗಳನ್ನು ಸಂಕೇತಿಸುತ್ತದೆ. ಹೆಚ್ಚಿನ ರುದ್ರಾಕ್ಷಿಗಳು ಪಂಚಮುಖಿಯೇ ಆಗಿರುತ್ತವೆ. ಪಂಚಮುಖಿ ರುದ್ರಾಕ್ಷಿಗಳು ಹೆಚ್ಚಾಗಿ ದೊರೆಯುವುದರಿಂದ ಬೆಲೆಯೂ ಸಹ ಕೈಗೆಟುಕುವ ದರದಲ್ಲಿರುತ್ತದೆ. ಸಾಮಾನ್ಯವಾಗಿ ಜಪ ಮಾಡಲು ಪಂಚಮುಖಿ ರುದ್ರಾಕ್ಷಿಗಳಿಂದಲೇ ಜಪಮಾಲೆಯನ್ನು ತಯಾರಿಸಲಾಗಿರುತ್ತದೆ. ಪಂಚಮುಖಿ ರುದ್ರಾಕ್ಷಿಯು ಧರಿಸುವವರಿಗೆ ಮಾನಸಿಕ ಶಾಂತಿಯನ್ನು ತಂದುಕೊಟ್ಟು ದೈಹಿಕ ಆರೋಗ್ಯವನ್ನು ಕಾಪಾಡುತ್ತದೆ. ಪಂಚಮುಖಿ ರುದ್ರಾಕ್ಷಿಯ ಅಧಿಪತಿ ಗುರುಗ್ರಹ. ಜಾತಕದಲ್ಲಿ ಗುರು ದುರ್ಬಲನಾಗಿದ್ದು ಅದರಿಂದ ಸಮಸ್ಯೆಗಳು ಉಂಟಾಗುತ್ತಿದ್ದಲ್ಲಿ ಪಂಚಮುಖಿ ರುದ್ರಾಕ್ಷಿ ನೆರವಾಗುತ್ತದೆ. ಷಣ್ಮುಖಿ ರುದ್ರಾಕ್ಷಿ. ಷಣ್ಮುಖಿ ರುದ್ರಾಕ್ಷಿ ಅಥವಾ ಆರು ಮುಖದ ರುದ್ರಾಕ್ಷಿ ಶಿವದೇವರ ಪುತ್ರರಾದ ಕಾರ್ತಿಕೇಯನ ರೂಪವೆಂದೇ ಬಣ್ಣಿಸಲಾಗುತ್ತದೆ. ಈ ರುದ್ರಾಕ್ಷಿಯು ಆರು ಗುಣಗಳಾದಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮಾತ್ಸರ್ಯಗಳನ್ನು ನಾಶಪಡಿಸುತ್ತದೆ. ಕಾರ್ತಿಕೇಯ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯು ದೇವಾನುದೇವತೆಗಳ ಸೇನಾಧಿಪತಿಯಾಗಿದ್ದು ಅಪ್ರತಿಮ ಧೈರ್ಯ, ಶೌರ್ಯ ಮತ್ತು ವಿಜಯದ ಸಾಕಾರ ರೂಪವಾಗಿದ್ದಾರೆ. ಕಾರ್ತಿಕೇಯರ ಕೃಪಾಶೀರ್ವಾದ ಹೊಂದಿರುವುದರಿಂದ ಷಣ್ಮುಖಿ ರುದ್ರಾಕ್ಷಿಯನ್ನು ಧರಿಸಿದರೆ ಅಚಲವಾದ ಧೈರ್ಯ ಮತ್ತು ಆತ್ಮವಿಶ್ವಾಸ ಪ್ರಾಪ್ತವಾಗುತ್ತದೆ. ಇದನ್ನು ಧರಿಸುವುದರಿಂದ ಚರ್ಮರೋಗಗಳು ಸಹ ನಿವಾರಣೆಯಾಗುತ್ತವೆ. ಇದು ಶುಕ್ರಗ್ರಹದ ಅಧಿಪತ್ವವನ್ನು ಹೊಂದಿದೆ. ಶುಕ್ರಗ್ರಹಕ್ಕೆ ಸಂಬಂಧಪಟ್ಟಿರುವುದರಿಂದ ಷಣ್ಮುಖಿ ರುದ್ರಾಕ್ಷಿ ವೈವಾಹಿಕ ಸುಖ ಮತ್ತು ಐಷಾರಾಮಿ ಜೀವನವನ್ನು ಸಹ ತಂದುಕೊಡುತ್ತದೆ. ಸಪ್ತಮುಖಿ ರುದ್ರಾಕ್ಷಿ. ಸಪ್ತಮುಖಿ ರುದ್ರಾಕ್ಷಿ ಸಂಪತ್ತಿನ ದೇವತೆಯಾದ ಮಹಾಲಕ್ಷ್ಮಿಯ ಸ್ವರೂಪ. ಸಪ್ತಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡಿದರೆ ಮಹಾಲಕ್ಷ್ಮಿಯ ಕೃಪಾಶೀರ್ವಾದ ದೊರೆತು ಆರ್ಥಿಕ ಅಡೆತಡೆಗಳೆಲ್ಲ ನಿವಾರಣೆಯಾಗುತ್ತವೆ, ಸಂಪತ್ತು ವೃದ್ಧಿಯಾಗುತ್ತದೆ. ಈ ರುದ್ರಾಕ್ಷಿಯನ್ನು ಧರಿಸುವ ವ್ಯಕ್ತಿ ಎಂದಿಗೂ ಬಡತನವನ್ನು ಎದುರಿಸುವುದಿಲ್ಲ. ಈ ರುದ್ರಾಕ್ಷಿಯ ಆಡಳಿತ ಗ್ರಹ ಶನೀಶ್ವರರು. ಸಾಡೆ ಸಾತಿ ಅವಧಿಯಲ್ಲಿ ಮತ್ತು ಶನಿದೋಷವಿದ್ದಲ್ಲಿ ಈ ರುದ್ರಾಕ್ಷಿಯನ್ನು ಧರಿಸಲು ಸಲಹೆ ನೀಡಲಾಗುತ್ತದೆ. ಅಷ್ಟಮುಖಿ ರುದ್ರಾಕ್ಷಿ. ಅಷ್ಟಮುಖಿ ರುದ್ರಾಕ್ಷಿಯು ಸಾಕ್ಷಾತ್ ಶ್ರೀ ಗಣೇಶ ದೇವರ ಸ್ವರೂಪವಾಗಿದೆ. ಗಣೇಶ ದೇವರ ಆಶೀರ್ವಾದವಿರುವುದರಿಂದ ಅಷ್ಟಮುಖಿ ರುದ್ರಾಕ್ಷಿಯನ್ನು ಧರಿಸಿದರೆ ಜೀವನದಲ್ಲಿ ಮತ್ತು ಕೆಲಸ ಕಾರ್ಯಗಳಲ್ಲಿ ಎದುರಾಗುವ ಎಲ್ಲ ಅಡೆತಡೆಗಳು ಹಾಗೂ ವಿಘ್ನಗಳು ನಿವಾರಣೆಯಾಗುತ್ತವೆ ಮತ್ತು ಸರ್ವಸಿದ್ಧಿ ಪ್ರಾಪ್ತವಾಗುತ್ತವೆ. ಧಾರಣೆ ಮಾಡುವವರ ಬುದ್ಧಿಶಕ್ತಿಯೂ ಸಹ ಚುರುಕಾಗುತ್ತದೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ಅಷ್ಟಮುಖಿ ರುದ್ರಾಕ್ಷಿ ಬಹಳ ಪ್ರಯೋಜನಕಾರಿ. ಅಷ್ಟಮುಖಿ ರುದ್ರಾಕ್ಷಿಯ ಆಡಳಿತ ಗ್ರಹ ರಾಹುಗ್ರಹ.
ಜಾತಕದಲ್ಲಿ ರಾಹುಗ್ರಹ ಅಶುಭ ಸ್ಥಾನದಲ್ಲಿರುವಾಗ ಅಥವಾ ರಾಹು ಮಹಾದಶೆ ನಡೆಯುತ್ತಿದ್ದಲ್ಲಿ ಅದರಿಂದ ಉಂಟಾಗುವ ಮಾನಸಿಕ ಗೊಂದಲ, ಭಯ ಮತ್ತು ಅನಿರೀಕ್ಷಿತ ಅಡೆತಡೆಗಳನ್ನು ಮತ್ತು ರಾಹುವಿನ ಪ್ರಭಾವದಿಂದ ಉಂಟಾಗುವ ಕಾಳಸರ್ಪ ದೋಷದಂತಹ ಸಮಸ್ಯೆಗಳ ತೀವ್ರತೆಯನ್ನು ಕಡಿಮೆ ಮಾಡಲು ಅಷ್ಟಮುಖಿ ರುದ್ರಾಕ್ಷಿ ಬಹಳ ಸಹಕಾರಿ. ನವಮುಖಿ ರುದ್ರಾಕ್ಷಿ. ನವಮುಖಿ ರುದ್ರಾಕ್ಷಿಯು ಶಕ್ತಿಯ ದೇವತೆಯಾದ ನವದುರ್ಗೆಯ ಸ್ವರೂಪ. ಈ ರುದ್ರಾಕ್ಷಿ ಧರಿಸುವವರಿಗೆ ಅಪಾರ ಧೈರ್ಯ, ಶಕ್ತಿ ಮತ್ತು ವಿಜಯವನ್ನು ತಂದುಕೊಡುತ್ತದೆ. ನವಮುಖಿ ರುದ್ರಾಕ್ಷಿ ಧರಿಸುವವರಿಗೆ ನವದುರ್ಗೆಯ ಕೃಪೆಯಿಂದಲೇ ರಕ್ಷಾ ಕವಚದಂತೆ ಕೆಲಸವನ್ನು ಮಾಡುತ್ತದೆ. ನಕಾರಾತ್ಮಕ ಶಕ್ತಿಗಳು ಹಾಗೂ ಕೆಟ್ಟ ದೃಷ್ಟಿಯಿಂದ ಇದು ರಕ್ಷಣೆಯನ್ನು ನೀಡುತ್ತದೆ. ನವಮುಖಿ ರುದ್ರಾಕ್ಷಿಯ ಆಡಳಿತ ಗ್ರಹ ಕೇತುಗ್ರಹ. ಈ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಜಾತಕದಲ್ಲಿ ಕೇತು ಗ್ರಹದ ಅಶುಭ ಪರಿಣಾಮಗಳೆಲ್ಲ ಕಡಿಮೆಯಾಗುತ್ತವೆ. ದಶಮುಖಿ ರುದ್ರಾಕ್ಷಿ. ಹತ್ತು ಮುಖದ ರುದ್ರಾಕ್ಷಿಯು ಭಗವಾನ್ ನಾರಾಯಣರ ದಶಾವತಾರದ ಪ್ರತೀಕವಾಗಿದೆ. ಮಹಾವಿಷ್ಣುವು ಜಗತ್ತಿನ ರಕ್ಷಕರಾಗಿರುವುದರಿಂದ ಈ ದಶಮುಖಿ ರುದ್ರಾಕ್ಷಿ ಧರಿಸುವವರ ಸುತ್ತ ರಕ್ಷಣಾತ್ಮಕ ಕವಚವನ್ನು ನಿರ್ಮಿಸುತ್ತದೆ. ಇದು ಹತ್ತು ದಿಕ್ಕುಗಳ ದೇವತೆಗಳ ಅಂದರೆ ದಶ ದಿಕ್ಪಾಲಕರ ಶಕ್ತಿಯನ್ನು ಸಹ ಹೊಂದಿದ್ದು ಯಾವುದೇ ದಿಕ್ಕಿನಿಂದ ಬರುವ ಆಪತ್ತನ್ನು ತಡೆಯುತ್ತದೆ. ಮಹಾವಿಷ್ಣುದೇವರು ಅಧರ್ಮವನ್ನು ಅಳಿಸಿ ಧರ್ಮವನ್ನು ರಕ್ಷಿಸುವಂತೆ ಈ ರುದ್ರಾಕ್ಷಿ ಮಾಟ, ಮಂತ್ರ, ಕೆಟ್ಟ ದೃಷ್ಟಿ ಹಾಗೂ ನಕಾರಾತ್ಮಕ ಶಕ್ತಿಗಳಿಂದ ಧರಿಸುವವರಿಗೆ ರಕ್ಷಣೆಯನ್ನು ಕರುಣಿಸುತ್ತದೆ. ವಿಶೇಷವೆಂದರೆ ಈ ದಶಮುಖಿ ರುದ್ರಾಕ್ಷಿಗೆ ಯಾವುದೇ ಒಂದು ನಿರ್ದಿಷ್ಟ ಆಡಳಿತ ಗ್ರಹವಿಲ್ಲ. ಇದು ಎಲ್ಲ ಒಂಬತ್ತು ಗ್ರಹಗಳ ನಕಾರಾತ್ಮಕ ಪರಿಣಾಮಗಳನ್ನು ಶಾಂತಗೊಳಿಸುವ ಶಕ್ತಿಯನ್ನು ಹೊಂದಿದೆ. ಏಕಾದಶಮುಖಿ ರುದ್ರಾಕ್ಷಿ. ಏಕಾದಶಮುಖಿ ಅಥವಾ ಹನ್ನೊಂದು ಮುಖದ ರುದ್ರಾಕ್ಷಿಯು ಶಿವದೇವರ ಹನ್ನೊಂದನೆಯ ರೂಪವಾದ ಸಾಕ್ಷಾತ್ ಹನುಮಂತನ ಸ್ವರೂಪವಾಗಿದೆ. ಈ ರುದ್ರಾಕ್ಷಿಯು ಧರಿಸಿದವರಿಗೆ ಹನುಮಂತ ದೇವರಷ್ಟೇ ಅಪಾರ ದೈಹಿಕ ಶಕ್ತಿ, ಧೈರ್ಯ ಮತ್ತು ಸಾಹಸ ಮನೋಭಾವವನ್ನು ತಂದುಕೊಡುತ್ತದೆ. ಹನುಮಂತ ದೇವರು ಹೇಗೆ ಜ್ಞಾನಿ ಹಾಗೂ ಬುದ್ಧಿವಂತರೋ ಹಾಗೆಯೇ ಈ ರುದ್ರಾಕ್ಷಿಯು ಏಕಾಗ್ರತೆ, ನೆನಪಿನ ಶಕ್ತಿ ಮತ್ತು ಉತ್ತಮ ಸಂವಹನ ಕಲೆಯನ್ನು ಸಿದ್ಧಿಸಲು ಸಹಾಯಕಾರಿಯಾಗಿದೆ. ಆತ್ಮವಿಶ್ವಾಸದ ಕೊರತೆ ಇರುವವರು ಮತ್ತು ಯಾವುದಾದರೂ ವಿಷಯದ ಬಗ್ಗೆ ಭಯವನ್ನು ಪಡುವವರು ಈ ರುದ್ರಾಕ್ಷಿಯನ್ನು ಧಾರಣೆ ಮಾಡಬೇಕು. ಏಕಾದಶಮುಖಿ ರುದ್ರಾಕ್ಷಿ ಎಲ್ಲ ಗ್ರಹಗಳ ದೋಷಗಳನ್ನು ನಿವಾರಿಸುವ ಶಕ್ತಿಯನ್ನು ಹೊಂದಿದ್ದರೂ ಸಹ ವಿಶೇಷವಾಗಿ ಮಂಗಳ ಮತ್ತು ಶನಿ ಗ್ರಹಗಳ ಅಶುಭ ಪರಿಣಾಮಗಳನ್ನು ಇದು ಕಡಿಮೆ ಮಾಡುತ್ತದೆ. ದ್ವಾದಶಮುಖಿ ರುದ್ರಾಕ್ಷಿ. ದ್ವಾದಶಮುಖಿ ಅಥವಾ ಹನ್ನೆರಡು ಮುಖದ ರುದ್ರಾಕ್ಷಿಯು ಸಾಕ್ಷಾತ್ ಸೂರ್ಯದೇವರ ದ್ವಾದಶಾದಿತ್ಯ ಸ್ವರೂಪ.
ಸೂರ್ಯ ಹೇಗೆ ಜಗತ್ತಿಗೆ ಬೆಳಕನ್ನು ನೀಡುತ್ತಾನೋ ಹಾಗೆಯೇ ಈ ದ್ವಾದಶಮುಖಿ ರುದ್ರಾಕ್ಷಿ ಧರಿಸುವವರ ವ್ಯಕ್ತಿತ್ವದಲ್ಲಿ ಕಾಂತಿ ಹಾಗೂ ಆಕರ್ಷಣೆಯನ್ನು ಹೆಚ್ಚಾಗಿಸುತ್ತದೆ. ಸೂರ್ಯ ಗ್ರಹಗಳ ರಾಜನಾಗಿರುವುದರಿಂದ ಇದನ್ನು ಧರಿಸುವವರು ನಾಯಕತ್ವದ ಗುಣ, ಅಧಿಕಾರ ಮತ್ತು ಸಮಾಜದಲ್ಲಿ ಗೌರವವನ್ನು ಸಂಪಾದಿಸುತ್ತಾರೆ. ದ್ವಾದಶಮುಖಿ ರುದ್ರಾಕ್ಷಿಯನ್ನು ಧರಿಸುವವರು ಸಮಾಜದಲ್ಲಿ ಪ್ರಭಾವಶಾಲಿ ವ್ಯಕ್ತಿಗಳಾಗಿರುತ್ತಾರೆ. ಮೂಳೆಗಳ ಸಮಸ್ಯೆ, ಕಣ್ಣಿನ ಸಮಸ್ಯೆ, ಹೃದಯದ ಸಮಸ್ಯೆಗಳು ಸಹ ಈ ರುದ್ರಾಕ್ಷಿ ಧಾರಣೆಯಿಂದ ನಿವಾರಣೆಯಾಗುತ್ತವೆ. ತ್ರಯೋದಶಿ ಮುಖಿ ರುದ್ರಾಕ್ಷಿ. ಹದಿಮೂರು ಮುಖದ ತ್ರಯೋದಶಿ ಮುಖಿ ರುದ್ರಾಕ್ಷಿಯು ದೇವತೆಗಳ ರಾಜ ಇಂದ್ರದೇವ ಹಾಗೂ ಪ್ರೇಮದ ದೇವತೆ ಕಾಮದೇವನ ಸ್ವರೂಪ. ಇಂದ್ರ ಸಕಲ ಐಶ್ವರ್ಯಗಳ ಹಾಗೂ ಭೋಗಗಳ ಅಧಿಪತಿ. ಆದ್ದರಿಂದ ಈ ರುದ್ರಾಕ್ಷಿಯನ್ನು ಧರಿಸುವವರು ಇಂದ್ರನ ಆಶೀರ್ವಾದದಿಂದ ಸಮಾಜದಲ್ಲಿ ಉನ್ನತ ಸ್ಥಾನಮಾನ, ಅಧಿಕಾರ, ಗೌರವವನ್ನು ಮತ್ತು ಎಲ್ಲ ರೀತಿಯ ಭೌತಿಕ ಸುಖ ಸೌಕರ್ಯಗಳನ್ನೆಲ್ಲ ಪಡೆದಿರುತ್ತಾರೆ. ಕಾಮದೇವನ ಆಶೀರ್ವಾದವೂ ಸಹ ಇರುವುದರಿಂದ ಹದಿಮೂರು ಮುಖದ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಸೌಂದರ್ಯ ಮತ್ತು ಆಕರ್ಷಣೆ ವೃದ್ಧಿಯಾಗುತ್ತದೆ. ಹದಿಮೂರು ಮುಖದ ರುದ್ರಾಕ್ಷಿಯ ಆಡಳಿತ ಗ್ರಹ ಶುಕ್ರಗ್ರಹ. ಜಾತಕದಲ್ಲಿ ಶುಕ್ರ ದುರ್ಬಲನಾಗಿದ್ದರೆ ಅದರಿಂದ ಉಂಟಾಗುವ ವೈವಾಹಿಕ ಸಮಸ್ಯೆಗಳು ಹಾಗೂ ಸುಖ ಸಂತೋಷದ ಕೊರತೆಗಳನ್ನು ಹದಿಮೂರು ಮುಖದ ರುದ್ರಾಕ್ಷಿ ನಿವಾರಣೆ ಮಾಡುತ್ತದೆ. ಚತುರ್ದಶಮುಖಿ ರುದ್ರಾಕ್ಷಿ ಅಥವಾ ಹದಿನಾಲ್ಕು ಮುಖದ ರುದ್ರಾಕ್ಷಿ. ಹದಿನಾಲ್ಕು ಮುಖದ ರುದ್ರಾಕ್ಷಿ ಅತ್ಯಂತ ಶಕ್ತಿಶಾಲಿಯಾಗಿದ್ದು ಇದನ್ನು ದೇವಮಣಿ ಅಂತಲೇ ಕರೆಯಲಾಗುತ್ತದೆ. ಇದು ಮಾನವನ ದೇಹದ ಆಜ್ಞಾಚಕ್ರವನ್ನು ಜಾಗೃತಗೊಳಿಸುತ್ತದೆ. ಈ ಕಾರಣದಿಂದ ಧರಿಸುವವರಲ್ಲಿ ದಿವ್ಯ ದೃಷ್ಟಿ, ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಶಕ್ತಿ ಹಾಗೂ ಭವಿಷ್ಯದ ಮುನ್ಸೂಚನೆಯನ್ನು ತಿಳಿದುಕೊಳ್ಳುವ ಸಾಮರ್ಥ್ಯ ವೃದ್ಧಿಯಾಗುತ್ತದೆ. ಆಂಜನೇಯ ಸ್ವಾಮಿಯ ಶಕ್ತಿಯೂ ಸಹ ಇರುವುದರಿಂದ ಇದು ಶತ್ರುಗಳ ಮೇಲೆ ಜಯವನ್ನು ತಂದುಕೊಡುತ್ತದೆ ಹಾಗೂ ಅಕಾಲಿಕ ಮರಣದಿಂದ ರಕ್ಷಣೆಯನ್ನು ನೀಡುತ್ತದೆ. ಹದಿನಾಲ್ಕು ಮುಖದ ರುದ್ರಾಕ್ಷಿಯ ಆಡಳಿತ ಗ್ರಹವೂ ಸಹ ಶನಿಗ್ರಹವಾಗಿರುತ್ತದೆ. ಇದು ಶನಿದೋಷ, ಸಾಡೆ ಸಾತಿ ಮತ್ತು ಶನಿ ಮಹಾದಶೆಯ ಭೀಕರ ಪರಿಣಾಮಗಳಿಂದ ಮುಕ್ತಿ ನೀಡುವುದರಲ್ಲಿ ಅತ್ಯಂತ ಪ್ರಭಾವಶಾಲಿ. ಆತ್ಮೀಯರೇ, ಮಹಾಶಿವರಾತ್ರಿ ಹಬ್ಬದ ಹೊಸ್ತಿಲಿನಲ್ಲಿರುವಂತಹ ಈ ಸುಸಂದರ್ಭದಲ್ಲಿ ಹದಿನಾಲ್ಕು ಬಗೆಯ ರುದ್ರಾಕ್ಷಿಯ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಶಿವಪರಮಾತ್ಮರ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.